કે કરેલા કાંગ્રેસ પાર્ટી जय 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 We're going ಸಂವಿಧಾನ ವಿರೋಧಿ ಅಮಿತ್ ಶಾ ಅವರಿಗೆ ಸಂವಿಧಾನ ವಿರೋಧಿ ಅಮಿತ್ ಶಾ ಅವರಿಗೆ ಅಹಕಾರಕ್ಕೆ ಅಹಂಕಾರಕ್ಕೆ ಏನೇ ಬರಲಿ ಏನೇ ಬರಲಿ ಏನೇ ಬರಲಿ

বিজেপি কে ধিক্কার মহিলা বিরাদি বিজেপি কে ধিক্কার সিটি রবি কে ধিক্কার মহিলা অপমান মারি রবা বিজেপি চাষক জিটি রবি কে ধিক্কার ধিক্কার Ambedkar বিরোধী অমিত শাহ কে ধিক্কার ধিক্কার Ambedkar বিরোধী বিজেপি কে ধিক্কার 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 বিজেপি চলগলি চলগলি বিজেপি চলগলি Ambedkar বিরোধী বিজেপি কে ধিক্কার ಕಾಂಗ್ರೆಸ್ ಪಟ್ಟಿಗೆ ಡಿಕೆ ಶಿವಕುಮಾರ್ಗೆ ಸಿದುನಿಯಪ್ಪ ಖರ್ಗೆ ಸೋನಿಯಾ ಗಾಂಧಿಗೆ ರಾಹುಲ್ ಗಾಂಧಿಗೆ ಪ್ರಿಯಾಂಕಾ ಗಾಂಧಿಗೆ ಸ್ನೇಹಿತರೆ ಹತ್ತು ವರ್ಷದ ಆಡಳಿತದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಬೆಳೆಸಿದಂತ ದಲಿತ ಮುಖಂಡರನ್ನ ಹಿಂದುಳಿದ ಅನೇಕ ನಾಯಕರನ್ನ ಹೀನಾಯವಾಗಿ ಮಾತನಾಡುತ್ತಲೇ ಬಂದಿದ್ದಾರೆ ಈ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಂಥ ಇಡೀ ಜಗತ್ತು ಮೆಚ್ಚುವ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದಲ್ಲಿ ಅತ್ಯಂತ ಹುಚ್ಚವಾಗಿ ನಡೆದುಕೊಂಡಿರತಕ್ಕಂತ ಬಿ ಜೆ ಪಿ ಸರ್ಕಾರದ ಪ್ರತಿನಿಧಿಗಳು ಈ ದೇಶದ ಬಹಳ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಶಾರವರು ಅಮಿತ್ ಅವರು ಸದನದಲ್ಲಿ ಆ ಸದನ ಕಟ್ಟಲಿಕ್ಕೆ ಕಾರಣಕರ್ತರಾದಂಥ ಆ ಸದನದಲ್ಲಿ ಇರಲಿಕ್ಕೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅತ್ಯಂತ ತೃಚ್ಛವಾಗಿ ಮಾತನಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಪದೇ ಪದೇ ಅವರ ಹೆಸರನ್ನು ಬಳಕೆ ಮಾಡಿದ್ರೆ ಅದರ ಬದಲು ದೇವರನ್ನ ಪ್ರಾರ್ಥನೆ ಮಾಡಿದರೆ ದೇವರು ಪ್ರತ್ಯಕ್ಷ ಆಗ್ತಿದ್ರು ಅಂತ ನಮಗೆ ಬಂಧುಗಳೇ ಈ ನಾಡಿಗೆ ಈ ದೇಶಕ್ಕೆ ತಂದು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಗಾಂಧೀಜಿಯವರ ಹೆಸರಲ್ಲಿ ಇವತ್ತು ಅಧಿಕಾರವನ್ನು ನಡೆಸ್ತಾ ಇರ್ತಕ್ಕಂಥ ಬಿ ಜೆ ಅವರು ಅವರನ್ನು ಅವಹೇಳನವಾಗಿ ಮಾತಾಡಿರ್ತಕ್ಕಂಥದ್ದು ಇಡೀ ದೇಶದ ನೂರ ಐವತ್ತು ಕೋಟಿ ಜನತೆಗೆ ಮಾಡಿರ್ತಕ್ಕಂಥದ್ದು ಆ ಮತ್ತು ಅನ್ಯಾಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ದಾನದಿಂದ ಅಂಬೇಡ್ಕರ್ ರಚನೆ ಮಾಡಿದ ಸಂವಿಧಾನದ ಶಕ್ತಿಯಿಂದ ಇವತ್ತವರು ಪ್ರಧಾನಮಂತ್ರಿಗಳಾಗಿದ್ದಾರೆ ಈ ದೇಶದ ಗೃಹ ಮಂತ್ರಿಗಳಾಗಿದ್ದಾರೆ ನಮ್ಮ ನಾಯಕರಂತ ಸರಾಮಯ್ಯವ್ರನ್ನ ಮಾತು ಕೇಳ್ತಾ ಇದ್ರು ಮೋದಿಜಿಯವರೇ ಶಾರವ್ರೆ ನೀವತ್ತು ಅಡಿಕಾಳದಲ್ಲಿದ್ದೀರಿ ಅಂದ್ರೆ ಅದಕ್ಕೆ ಈ ದೇಶದಲ್ಲಿ ಅಂಬೇಡ್ಕರ್ ರಚನೆ ಮಾಡಿರ್ತಕ್ಕಂತ ಸಂವಿಧಾನ ಕಾರಣ ನಾನು ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ ಮತ್ತಿನ್ನೆಲ್ಲರೂ ದೇಶದಲ್ಲಿ ಆಡಳಿತ ನಡೆಸ್ತಾ ಇರಬೇಕಾದ್ರೆ ಅವರು ಕೊಟ್ಟಂತ ಸಂವಿಧಾನದ ನಮಗೆ ಹಕ್ಕಿಂದ ನಾವು ಇವತ್ತು ಆಡಳಿತವನ್ನು ನಡೆಸ್ತಾ ಇದ್ದೇವೆ ಜನತೆಗೆ ಸೇವೆಯನ್ನು ಮಾಡ್ತಾ ಇದ್ದೇವೆ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ ಈ ದೇಶದ ರಾಜಕಾರಣಿ ಈ ದೇಶದ ರಾಜ ಹುಟ್ಟೋದು ಮತದಾರನ ಆಗ್ತಕ್ಕಂತಹ ಪೆಟ್ಟಿಗೆಯಲ್ಲಿ ಆ ಹಕ್ಕನ್ನು ಕೊಟ್ಟಂತ ಮಹನೀಯನ ವಿಚಾರವಾಗಿ ಅವರು ಅತ್ಯಂತ ಕೀಳು ಮನೋಭಾವದಿಂದ ನಡ್ಕೊಂಡಿರ್ತಕ್ಕಂಥದ್ದು ಖಂಡನೀಯ ಈ ಕೂಡಲೇ ಪ್ರಧಾನಮಂತ್ರಿಗಳು ಅಂಬೇಡ್ಕರ್ ಅವರನ್ನ ಸ್ವಚ್ಛವಾಗಿ ಮಾತಾಡಿರತಕ್ಕಂಥ ಶಾರು ಅವರ ರಾಜೀನಾಮೆಯನ್ನು ಪಡಿಬೇಕು ಇಲ್ಲ ಜನತೆಯನ್ನ ಕ್ಷಮೆ ಕೇಳಬೇಕು ಬಹಿರಂಗವಾಗಿ ಅಂತಕ್ಕಂಥದ್ದು ಇಡೀ ದೇಶದ ಕಾಂಗ್ರೆಸ್ನ ಒತ್ತಾಯವಾಗಿರ್ತದೆ ಹಾಗಾಗಿ ಇವತ್ತು ಇಡೀ ರಾಜ್ಯದಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಮಾತಾಡಿರ್ತಕ್ಕಂಥದ್ರಲ್ಲಿ ಇಡೀ ರಾಜ್ಯ ಗೊತ್ತಿಗೆದ್ದು ನಿಂತಿದೆ ಎಲ್ಲರ ಮನಸ್ಸುಗಳ